ನಮಸ್ತೆ ಕರುನಾಡು, ನಾನು ನಿಮ್ಮ ಪ್ರೀತಿಯ ಉಮಾಶಂಕರ್. ರೀಫಾರೆಸ್ಟ್ ಇಂಡಿಯಾದವರು, ಎನ್ ಜಿ ಒ ಸಂಸ್ಥೆಯವರು ನಮ್ಮ ಆನೇಕಲ್ಲಿನ ಸರ್ಕಾರಿ ಹೊಸ ಮಾದರಿ ಪ್ರಾಥಮಿಕ ಪಾಠಶಾಲೆಯ ಬಾಲಕಿಯರಿಗೆ ಒಂದು ಸ್ಯಾನಿಟರಿ ಪ್ಯಾಡನ್ನು ನೀಡುವ ಮೂಲಕ ಈ ಒಂದು ಎನ್ ಜಿ ಒ ಸಂಸ್ಥೆಯವರು ಒಳ್ಳೆಯ ಕಾರ್ಯವನ್ನು ಮಾಡಿದ್ದಾರೆ ಅಂದರೆ ತಪ್ಪಾಗಲಾರದು. ಈ ಎನ್ ಜಿ ಒ ಸಂಸ್ಥೆಯವರು ಬಾಲಕಿಯರಿಗೆ ಒಂದು ಅರಿವು ಮೂಡಿಸುವ ಕಾರ್ಯಕ್ರಮ ಜೊತೆ ಜೊತೆಯಲ್ಲಿ ಯಾವ ರೀತಿ ಗುರು ಹಿರಿಯರಿಗೆ, ತಂದೆ ತಾಯಿಗಳಿಗೆ, ಎಲ್ಲ ಸಮಾಜಕ್ಕೆ ಮಾದರಿಯಾಗಿರಬೇಕು ಅಂತ ಹೇಳ್ಕೊಟ್ಟಂತಹ ಈ ಒಂದು ರಿಫಾರೆಸ್ಟ್ ಸಂಸ್ಥೆಯ ಎಲ್ಲ ಸಿಬ್ಬಂದಿ ವರ್ಗದವರಿಗೆ ಹೃತ್ಪೂರ್ವಕ ಧನ್ಯವಾದಗಳು. ಮತ್ತು ನನ್ನ ಇನ್ಸ್ಟಾಗ್ರಾಮ್ ಪೇಜು ಮತ್ತು ಯೂಟ್ಯೂಬ್ ಪೇಜ್ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಅಂದ್ಬಿಟ್ಟು ನೀವು ಫಸ್ಟ್ ತಿಳ್ಕೊಳ್ಬೇಕು.
ನಾವು ಮತ್ತಷ್ಟು ಮತ್ತಷ್ಟು ಇದೇ ಥರ ಕಂಟೆಂಟ್ ಹಾಕ್ತಾ ಇರ್ತೀನಿ, ನೀವು ನೀವು ನೋಡ್ತಾನೆ ಇರಿ.
ನೀವು ತಿನ್ನೋ ಅಂತ ಫುಡ್ ಜಂಕ್ ಫುಡ್ ತಿನ್ಬಾರ್ದು. ಆದಷ್ಟು ನೀವು ಕಮ್ಮಿ ತಿಂದೆ ಅಂದ್ರೆ ಜಂಕ್ ಫುಡ್ ತಿನ್ಲೇಬಾರ್ದು ಈ ವಯಸ್ಸಿಗೆ.
ಎಲ್ಲರಿಗೂ ಟಾಟಾ, ಬಾಯ್ ಬಾಯ್. ಮತ್ತು ನಮ್ಮ ವಿಡಿಯೋ ಆದಷ್ಟು ಶೇರ್ ಮಾಡಿ.
ಪಿಜ್ಜಾ ಬರ್ಗರ್ ವಾರಕ್ಕೊಂದ್ಸಲಿ ಯಾರು ಹೋಗ್ತೀರಾ? ಗುಡ್. ನೋಡ್ದಾ ಹುಡುಗಿ ಎಷ್ಟು ಫ್ರಾಂಕ್ ಆಗಿ ಕೈ ಎತ್ತಿದ್ದಾಳೆ. ಗುಡ್ ಮಗ್ನೆ. ನೀವ್ ಯಾರು ತಿನ್ನೋದೇ ಇಲ್ವಾ ಹಾಗಾದ್ರೆ? ಜಂಕ್ ಫುಡ್ ತಿನ್ನೋದೇ ಇಲ್ವಾ? ಗೋಬಿ ಮಂಚೂರಿ ತಿನ್ನೋದೇ ಇಲ್ವಾ ಹಾಗಾದ್ರೆ? ಗೋಬಿ ತಿನ್ನಲ್ವಾ? ಗೋಬಿ ಮಂಚೂರಿಗೆ ಏನ್ ಹೇಳ್ತಾರೆ ಹಂಗಾದ್ರೆ? ಗೋಬಿ ಮಂಚೂರಿಗೆ ಏನ್ ಹೇಳ್ತಾರೆ? ಆ ಗೋಬಿ ಮಂಚೂರಿ ತಿನ್ನಲ್ವಾ? ಕುರ್ಕುರೆ ಲೇಸು ಯಾರು ತಿನ್ನಲ್ವಾ? ಬರೀ ಹಣ್ಣು ಮಾತ್ರನೇ ತಿಂತೀರಾ? ಮತ್ತೆ ಯಾಕೆ ಆ ಹುಡುಗಿ ಮಾತ್ರ ಕೈ ಎತ್ತಿದ್ಲು, ನೀವ್ ಯಾಕೆ ಕೈ ಎತ್ತಿಲ್ಲ? ಎಲ್ಲಾರು ತಿಂತೀರಿ ಅಲ್ವಾ? ನೀವು ಒಂದ್ ವಾರಕ್ ಒಂದ್ಸಲಿ ತಿನ್ ಕಂಪಲ್ಸರಿ ನೀವು ತಿಂದೇ ತಿಂತೀರ ಹೆಣ್ಮಕ್ಳು ಅಲ್ಲ, ನಾನು ಕೂಡ ತಿಂತೀನಿ, ಇರೋದನ್ ಕರೆಕ್ಟ್ ಆಗಿ ಹೇಳಿ. ಆದ್ರೆ ವಾರಕ್ ಒಂದ್ಸಲಿ ತಿನ್ನೋದನ್ನ ತಿ- ನೀವು ತಿಂಗ್ಳಿಗೆ ಒಂದ್ಸಲಿ ತಿನ್ನೋದ್ ರೂಢಿ ಮಾಡ್ಕೊಳ್ಳಿ. ತಿಂಗ್ಳಿಗೆ ಒಂದ್ಸಲಿ ತಿಂತಿದ್ರೆ ವರ್ಷಕ್ಕೆ ಒಂದ್ಸಲಿ ತಿನ್ನೋದನ್ನ ರೂಢಿ ಮಾಡ್ಕೊಳ್ಳಿ. ಅದ್ರಿಂದ ಹೆಲ್ತ್ ಪ್ರಾಬ್ಲಮ್ ಆಗುತ್ತೆ. ಯಾವಾಗ್ಲೂ ತಂದೆ ತಾಯಿನೇ ಕೇರ್ ಮಾಡಕ್ ಆಗಲ್ಲ, ಅವ್ರಿಗೂ ಅವ್ರದೇ ಆದಂತ ಮನೆಗಳಲ್ಲಿ ಜವಾಬ್ದಾರಿಗಳಿರುತ್ತೆ ಅಲ್ವಾ? ಅವ್ರವ್ರ ಕೆಲ್ಸದಲ್ಲಿ ಬ್ಯುಸಿ ಆಗಿರ್ತಾರಲ್ವಾ? ನಿಮ್ಮ ಆರೋಗ್ಯಗಳ ಮೇಲೆ ನೀವು ಕಂಟ್ರೋಲ್ ಇಡ್ಬೇಕು, ನೀವು ನೋಡ್ಕೊಳ್ಬೇಕು, ಆಯ್ತಾ? ಆ ಅಂದ್ರುನು ನೀವು ಹೋಗ್ಬಾರ್ದು, ಯಾವುದೇ ವಸ್ತುವಿಗೆ ವಸ್ತುವಿಗೆ ಆಸೆ ಬೀಳ್ಬಾರ್ದು. ಹೆಣ್ಮಕ್ಳಿಗೆ ನಮ್ಮ ನಮ್ಮ ಪ್ರೊಟೆಕ್ಷನ್ ನಮ್ಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ಓಕೆನಾ? ಎಲ್ಲ ವ್ಯಾನ್ಗಳು ವ್ಯಾನ್ಗಳ ಸ್ಪೆಷಾಲಿಟಿ ಇದೆಯಾ? ಎಲ್ಲ ಬಸ್ಸಲ್ಲಿ ಓಡಾಡೋದು. ಬಸ್ಸಲ್ಲಿ ಹೋಗ್ಬೇಕಾದ್ರೂ ಬರ್ಬೇಕಾದ್ರೂ ಜಾಗೃತರಾಗಿರ್ಬೇಕು ನೀವು.
ಸರಿ, ಇನ್ನ ಇನ್ನ ಟೆನ್ ಸ್ಟ್ಯಾಂಡರ್ಡ್ ಇದಿರಲ್ಲ.
ಆ?
ಸ್ಯಾನಿಟರಿ ನ್ಯಾಪ್ಕಿನ್ ಬರ್ನ್ ಮಾಡೋದು.
Machine, very good. Next, next. Sorry, ಅರ್ಥ ಆಗ್ಲಿಲ್ಲ, ಜೋರಾಗಿ ಮಾತಾಡಿ. ನನ್ನ ಕೈ. Dustbin, dustbins, okay, very good. Next, what? Drinking water ಇಲ್ವಾ ಇಲ್ಲಿ? ಕೆಟ್ಟೋಗಿದೆಯಾ?
Okay okay ಮತ್ತೆ ಇನ್ನೇನಾದ್ರು ಹೇಳಿ ಹೇಳಿ ಯಾರಿಗಾದ್ರೆ. Stand up, stand up, stand up and tell. Stand. Tell me what you what you want, what you want improve for your study. Tell me. Giving next year we are giving one more. Apart from that, apart from that ಏನ್ ಬೇಕು?
ಆಯ್ತು, ಕೇಳ್ಬೇಕು.
Earring definitely will arrange.
ನೀವು ಕೇಳಿದ್ರೆ ಓದೋ ಯಾರು ಕಟ್ಟೊಬ್ಬರೇ ಇಲ್ಲ ಇಲ್ಲಿ, ಮಾತಾಡಕ್ಕೆ ಅವಕಾಶ ಇದೆ. ಆದ್ರೆ ಯಾರ್ ಏನ್ ಬೇಕು, ಫೆಸಿಲಿಟೀಸ್ ಏನ್ ಬೇಕು, ಅಗತ್ಯ ಏನ್ ಬೇಕು, ಅನುಕೂಲಗಳು ಏನ್ ಬೇಕು, ನಿಮ್ಗೆ ಏನ್ ಬೇಕು ಅನ್ಸುತ್ತೆ ನಿಮ್ಮ ಶಾಲಾ ವಾತಾವರಣಕ್ಕೆ ಅಥವಾ ನಿಮಗೆ, ಅದನ್ನ ಒಬ್ಬೊಬ್ಬರೇ ನಿಂತು ಕೈ ಎತ್ತಿ ನಾನು ಹೇಳ್ತೀನಿ ಸರ್ ಅಂತೇಳಿ ಅವ್ರು ಅವಕಾಶ ಕೊಡ್ತಾರೆ. ಎದ್ದು ನಿಂತ್ಕೊಂಡು ದಯವಿಟ್ಟು ನಿಮ್ಮ ಮನವಿಯನ್ನು ಅವ್ರಿಗೆ ಸಲ್ಲಿಸಿ. ಅರ್ಥ ಆಯ್ತಲ್ವಾ? ಮತ್ತೆ ಈ ತರ ಗಲಾಟೆ ಆಗೋ ಅವಶ್ಯಕತೆ
ನಾನ್ ನಾನ್ ಎಕ್ಸ್ಪೆಕ್ಟ್ ಮಾಡಿದೆ ಯಾರಾದ್ರೂ ಸೈನ್ಸ್ ಲ್ಯಾಬ್ ಕೇಳ್ತೀರಾ ಅಂತ ಅನ್ಕೊಂಡಿದ್ದೆ.
ಜೊತೆಗಿರ್ತಾರೆ. ಅರ್ಥ ಆಯ್ತಲ್ವಾ? ಸೊ ಎರಡು ಮಕ್ಕಳು ಒಂದೇ ಗಳಿಗೆ, ಎರಡು ಶಾಲೆ ಮಕ್ಕಳು ಒಂದೇ ಆಗಿರೋದ್ರಿಂದ ಎರಡು ಶಾಲೆ
ಇದೆಯಾ? ಇಲ್ವಾ? ಸೈನ್ಸ್ ಲ್ಯಾಬ್ ಇಲ್ವಾ ನಿಮ್ಗೆ?
ಆಯ್ತು ಅಲ್ವಾ?
ಲೈಬ್ರರಿ ಸೂಪರ್.
ಆಗ್ಬೋದಾ?
ಗೊತ್ತು. ಅಲ್ಲಿ ಲ್ಯಾಬ್ ಸ್ಟಾರ್ಟ್ ಮಾಡಿದ್ದೇವೆ, ಕಂಪ್ಯೂಟರ್ ಲ್ಯಾಬ್ ಇದೆ. ಅಲ್ಲಿ ಒಂದು ಹತ್ತು ಹದಿನೈದು ಕಂಪ್ಯೂಟರ್ ಇದೆ. ನಿಮ್ ಸ್ಕೂಲಿಂದ ಇಷ್ಟು ಮಕ್ಕಳು ನೀವು ಡಿಸೈಡ್ ಮಾಡಿ, how many people can come, ten people, twenty people together ಆಗಿ ಸಾಟರ್ಡೆ ಬಂದು ಅಲ್ಲಿ ನಾವು ಕಲಿತೇವೆ ಅಂತ ಬಂದ್ರೆ please welcome. Free of cost, free of cost we will teach you computer basic, M S Word, Tally ಇದೆಲ್ಲ ಹೇಳ್ಕೊಡ್ಲಿಕ್ಕೆ ನಮ್ಮ ಹತ್ರ ಜನ ಇದ್ದಾರೆ, ಫೆಸಿಲಿಟಿ ಇದೆ.
ನಾವು ಕಲ್ಸ್ಕೊಡ್ತೀವಿ.
ಯಾರಿಗೆಲ್ಲ ಕಂಪ್ಯೂಟರ್ ಕಲಿಬೇಕಂತ ಇಷ್ಟ ಇದೆ,
ಆಸಕ್ತಿ ಯಾರಿಗಿದೆ?
ನೀವೆಲ್ಲ ಒಂದು ಗ್ರೂಪ್ ಮಾಡ್ಕೊಳ್ಳಿ. ಟ್ವೆಲ್ ತರ್ಟಿಗೆ ಕ್ಲಾಸ್ ಮುಗೀತಲ್ಲ, ಟ್ವೆಲ್ ತರ್ಟಿಗೆ ಕ್ಲಾಸ್ ಮುಗಿದ್ರೆ ಲಂಚ್ ಇಲ್ಲೇ ಸಿಗುತ್ತೆ. ಮಾಡ್ಕೊಂಡು ಒನ್ ಓ ಕ್ಲಾಕ್ ನಿಮ್ಗೆಲ್ಲ ಬಸ್ ಫ್ರೀ ತಾನೆ, ಒಂದೇ ಒಂದು ಬಸ್ ಎತ್ಕೊಂಡ್ರೆ ಸುಜಕನಲ್ಲಿ ಅಲ್ಲಿ ಮುಗಿಸ್ಕೊಂಡು ಮತ್ತೆ ಬರ್ಬೋದು. ಬಟ್ ಸೇಫ್ಟಿಯಾಗಿ ಬರ್ಬೇಕು, ನಾಲ್ಕು ಜನ ಐದು ಜನ ಬರ್ಬೇಕು.
ಮತ್ತೆ ಅಲ್ಲಿಗೆ ಬರ್ತೀನಿ ಅಂದ್ಬಿಟ್ಟು ನೀವು ಬೇರೆ ಕಡೆ
ಎಲ್ಲಾದ್ರೂ ಹೋಗ್ಬಾರ್ದು, ಕಂಪ್ಯೂಟರ್ ಕ್ಲಾಸ್ ಹೋಗ್ತಂತ ಹೋಗ್ಬಾರ್ದು. ನೀವು ಹೆಸರು ಕೊಟ್ರೆ ಡೆಫಿನೆಟ್ ಆಗಿ ನಾವು ಚೆಕ್ ಮಾಡ್ತೇವೆ. ನಿಮ್ಮ ಮನೆಗೆ ಬಂದು ಯೂಸ್ it. Computer class ಕಲಿಬೇಕಾಗಿರುವ ಆಸೆ ಇರೋ ಮಕ್ಕಳು ದಯವಿಟ್ಟು ಬನ್ನಿ. ನನ್ಗೆ ಆದ್ರೆ ಹತ್ತು ಜನ ಇರ್ಬೇಕು, ಒಂದು ಸೆಷನ್ ತೆಗಿಬೇಕಾದ್ರೆ ಹತ್ತು ಜನ ಇರ್ಬೇಕು. ಅವಾಗ್ಲೇ ಕರೆಂಟ್, ಎಲೆಕ್ಟ್ರಿಸಿಟಿ ಮತ್ತೆ ಟೀಚರ್ಸ್ ಬರೋದಕ್ಕೆಲ್ಲ ಯೂಸ್ ಆಗುತ್ತೆ. ಒಬ್ರು ಇಬ್ರು ಬಂದು ನಾನು ಕಲಿತೀನಿ ಅಂದ್ರೆ ಆಗಲ್ಲ, ಯಾಕಂದ್ರೆ ಒಬ್ರಿಗೋಸ್ಕರ ಟೀಚರ್ ಕೊಡಕ್ಕಾಗಲ್ಲ. Yes or right? Okay, ten people or fifteen people together, one group, second group, one hour one hour ನಾವು ಬರ್ತೇವೆ ಅಂತ ನೀವು ಒಂದು ಪೇಪರ್ ನಿಮ್ಮ ಹೆಸರು ಬರ್ಕೊಳ್ಳಿ, ನಿಮ್ ಎಚ್ ಎಂ ಕೈಯಲ್ಲಿ ಕೊಡಿ, ನಾನು ತಗೊಳ್ತೇನೆ. ನೆಕ್ಸ್ಟ್ ವಾರದಿಂದ ಅರೇಂಜ್ ಮಾಡ್ತೇನೆ ನಿಮ್ಗೆ. ಇಲ್ಲಾಂದ್ರೆ ಡೇ ಟೈಮ್ ಇದ್ರೆ ಪರವಾಗಿಲ್ಲ, ಸಾಯಂಕಾಲ ಒಂದು ಐದು ಗಂಟೆಗೆ ನಾನು ಅಲ್ಲಿ ಬರ್ತೇನೆ, ಆರು ಗಂಟೆ ತನಕ ಅಲ್ಲಿ ಇರ್ತೇನೆ ಅನ್ನೋರು ಬರ್ಬೋದು. ಬಟ್ ಒನ್ಲಿ ಕಂಪ್ಯೂಟರ್ ಕ್ಲಾಸ್ ಮಾತ್ರ. ಕಂಪ್ಯೂಟರ್ ಕ್ಲಾಸ್ ಅಂತ ಹೇಳ್ಬಿಟ್ಟು ಬೇರೆ ಎಲ್ಲಾದ್ರೂ ಅಲ್ಲಿ ಸುಧಾರಕ್ಕೆ ಹೋಗ್ಬಾರ್ದು. Okay okay I see how many people was giving names. ನಾನು ಹ್ಮ್
ಇರೋದ್ರಿಂದ ಅವನ್ ಬಿಟ್ಟು ಬೇರೆ ಕ್ಲಾಸ್ ಅವ್ರಿಗೆ.
ಅರ್ಥ ಆಗ್ಲಿಲ್ಲ ಮೇಡಮ್.
ಈಗ ಟೆಂತ್ ಅವ್ರಿಗೆ ಈಗ ನೆಕ್ಸ್ಟ್ ಪ್ರಿಪರೇಟರಿ ಎಕ್ಸಾಮ್ಸ್ ಎಲ್ಲ ಬರುತ್ತಲ್ಲ, ಸೊ ಆ ಒಂದು ಎಕ್ಸಾಮ್ಸ್ ಇರೋದ್ರಿಂದ ಟೆಂತ್ ಅವ್ರು ಬಿಟ್ಟು ಬೇರೆ ಕ್ಲಾಸ್ ಅವ್ರಿಗೆ ಅವಕಾಶ.
ಓಕೆ ಓಕೆ ಹ್ಮ್ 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 ನೋ ನೋ ಪ್ರಾಬ್ಲಮ್. ಟೆಂತ್ ಅವರು ಬರೋದು ಬೇಡ ಇವಾಗ, ಎಕ್ಸಾಮ್ ಎಲ್ಲ ಆದ್ಮೇಲೆ ಆದ್ಮೇಲೆ ಸಮ್ಮರ್ ಅಲ್ಲಿ ಇರುತ್ತಲ್ಲ, ಸಮ್ಮರ್ ಸಮ್ಮರ್ ಕ್ಯಾಂಪ್ ಬನ್ನಿ, ಅದು ಫುಲ್ ಡೇ ಅಲ್ಲಿ.
ಸಮ್ಮರ್ ಹಾಲಿಡೇಸ್ ಅಲ್ಲಿ ನೀವು ಅನುಕೂಲ.
Inside the city, so I am not thorough with Kannada speaking. ಇಲ್ಲಿ ಇವತ್ತು ಇಲ್ಲಿ ಬಂದು ನಾವು ವಾವ್ ಇಂದ ದ- ಇದು ಸ್ಯಾನಿಟರಿ ನ್ಯಾಪ್ಕಿನ್ಸ್ ತಗೊಂಡ್ ಬಂದಿದ್ದೀವಿ. ಇದು ಒಂದು ವರ್ಷದ ತನಕ ನೀವು ಯೂಸ್ ಮಾಡ್ಬೋದು.
ಸಾಲು ಮಾಡ್ತೀನಿ ಮಕ್ಕಳ, ಎಲ್ಲರಿಗೂ ಗೊತ್ತು.
ತರ ಇವ್ರು. ಒಂದು ಲಕ್ಷ ಮರ ನೆಟ್ಟಿದ್ದಾರೆ. ನಿಮ್ಗೆ ಎಲ್ಲಾದ್ರೂ ಹೊಸ ಸ್ಕೂಲ್ ಅಲ್ಲಿ ಆಮೇಲೆ ಮರ ನೆಡ್ಬೇಕಾದ್ರೆ ರಿಕ್ವೆಸ್ಟ್ ಕೊಡಿ.
ನಿಮ್
ಈ ವಾವ್ ಸಿಗ್ಬೇಕಂದ್ರೆ ಯಾವಾಗ್ಲೂ ಎಲ್ಲಾ ಮಕ್ಕಳು ಕೊಡಕ್ಕೆ ರಿಕ್ವೆಸ್ಟ್ ಮಾಡಿ.
ಸ್ಕೂಲ್ ಹಾಕೊಂಡು
ನಮ್ ಇಲ್ಲಿ ಒಂದ್ ಜಾಗ ಇದೆ, ಅಲ್ಲಿ ನಡ್ಬೇಕು, ನಾವು ನೋಡ್ಕೊಳ್ತಾ ಅಂತ ಬಂದ್ರೆ ಅವ್ರು ಪ್ಲಾನ್ ಮಾಡ್ತಾರೆ, ಬಂದು ಗಿಡ ನಡ್ತಾರೆ ಅಲ್ಲಿ. ಓಕೆ, ಫ್ರೂಟ್ ಟ್ರೀ, ಮ್ಯಾಂಗೋ ಏನಾದ್ರೂ ಒಂದು ನಡ್ತಾ ಇದ್ದಾರೆ. ಅದು ಮಾತ್ರ ಅಲ್ಲ, ಕಾಡಿನಹಳ್ಳಿಯಲ್ಲಿ ಫಾರ್ಮರ್ಗೆ ಬರೀ ಅದು waste ಆಗಿತ್ತಲ್ಲ ಜಾಗ, ಅದನ್ನ ತಗೊಂಡು ಡೆವಲಪ್ ಮಾಡ್ತಾ ಇದ್ದಾರೆ.
just take the video when I'm talking about women, W women ಜೊತೆ ಮಾತಾಡುವಾಗ ವಿಮೆನ್ ಆಫ್ ಡಬ್ಲ್ಯೂ ಒ ಡಬ್ಲ್ಯೂ ಅವಾಗ ಸ್ವಲ್ಪ ರೆಕಾರ್ಡ್ ಮಾಡು.
ಅಲ್ಲಿ ಇವಾಗ ಫ್ರೂಟ್ ಫಾರ್ಮ್ ಅಂತ ಮಾಡ್ತಿದ್ದಾರೆ ಇವಾಗ. ಮ್ಯಾಂಗೋ ಅಲ್ಲಿ ಯಾವ್ದು ಫ್ರೂಟ್ ಇಲ್ಲ ಅಂತ ಇಲ್ಲ, ಎಲ್ಲ ಇದೆ.
ಅವ್ರು ಎಲ್ಲಿದ್ದಾರಂತೆ ಮೇಡಮ್?
ಡ್ರ್ಯಾಗನ್, ಮ್ಯಾಂಗೋ, ಗೋವಾ ಮತ್ತೆ ಜಾಕ್ ಫ್ರೂಟ್ ತುಂಬಾ ಮರ ನಡ್ತಾ ಇದ್ದಾರೆ.
ಪರ್ಸಿಮಾನ್
ನಿಮ್ಗೆ ಆತರ ಏನಾದ್ರು ಫಾರ್ಮ್ ಇದ್ರೆ, ಮನೇಲಿ ನಮ್ಗೆ ಗಿಡ ಬೇಕಾದ್ರೆ ಕಿಸ್ ಮಾಡ್ಕೊಳ್ಳಿ. ನಮ್ಗೆ ನಮ್ಗೆ ಎರಡು ಬೇಕು, ಅದನ್ನ ತಗೊಂಡು ಹೋದ್ರೆ ಕಾಪಾಡ್ಬೇಕು ಮರನ.
ತಕೊಂಡ್ರೆ ಕೊಡೋದಿಲ್ಲ, ಬಂದ್ ನೆಟ್ಕೊಡ್ತೀವಿ.
ಓಕೆ, ಬಂದು ಅವ್ರು ನಟ್ಕೊಡ್ತಾರೆ ನಿಮ್ಗೆ. ಯಾರಿಗೆಲ್ಲ ಬೇಕಾದ್ರೆ ಹೇಳಿ, ನನ್ನ ಮನೇಲಿ ಇದೆ, ನಮ್ಗೆ ಒಂದು ಹಣ್ಣಿನ ಮರ ಇರ್ಬೇಕು, ಇಲ್ಲ ಮ್ಯಾಂಗೋ ಟ್ರೀ ಬೇಕಾದ್ರೆ ಪ್ಲೀಸ್ ರಿಕ್ವೆಸ್ಟ್ ಸರ್.
ಜಾಗ ಇರ್ಬೇಕು, ನೋಡ್ಕೋರ್ ಇರ್ಬೇಕು.
ಓಕೆ, ಇವತ್ ಇವತ್ತು ಕೂಡ ಅವ್ರು ಪ್ಲಾಂಟೇಶನ್ ಹೋಗ್ತಾ ಇದ್ದಾರೆ, ಅಲ್ಲಿ ಬೇರೆ ಕಡೆ ಹೋಗ್ತಾ ಇದ್ದಾರೆ. ಇದುವರೆಗೂ ಅವರು ಒಂದು ಒನ್ ಲ್ಯಾಕ್ ಮೇಲೆ ಮರ ಕಟ್ಟಿದ್ದಾರೆ. ಯಾರಿಗಾದ್ರೂ ಬೇಕಾದ್ರೆ ಅವ್ರು ರಿಕ್ವೆಸ್ಟ್ ಮಾಡಿ, ಮರ ಬೇಕಾದ್ರೆ.
ಇವತ್ ನಾವು ಇದು ವರ್ಲ್ಡ್ ಆಫ್ ವಿಮೆನ್ ಅಂತ, they are giving the sanitary napkins for one year. ಅಷ್ಟೇ ವಾಯ್ಸ್, ಅಷ್ಟೇ ವಾಯ್ಸ್ ಇರೋದು.
ಮೈಕ್.
ವನಿತಾ.
ನಾನು ಮಾತಾಡೋದಕ್ಕಿಂತ ಜಾಸ್ತಿ ಆಕ್ಷನ್ ಪ್ಯಾಕ್ಟ್. ಓಕೆ, ಏನಾದ್ರು ಮರ ನೆಡ್ಬೇಕಂದ್ರೆ ನೆಡ್ತೀನಿ, ಏನಾದ್ರು ಸ- ಇದು ಹೆಲ್ಪ್ ಮಾಡಕ್ಕೆ ಜನಕ್ಕೆ. ಈಗ ಕ- ಇದು ಕಂಬಳಿ ತಗೊಂಡ್ಬಂದು ಬೆ- ಇದು ಓಲ್ಡ್ ಓಲ್ಡ್ ಏಜ್ ಪೀಪಲ್ ಅವ್ರಿಗೆಲ್ಲ ಕಂಬಳಿ ಕೊಡೋದು ಅದೆಲ್ಲ ಮಾಡ್ತಾನೆ ಇದ್ದೀನಿ.
ಹಂಸ.
ಮೊನ್ನೆ ಎರಡು ದಿವಸ ಹಿಂದೆ ಆ, ಒಂದ್ ಒನ್ಕಲ್ಸಾಪುರದಲ್ಲಿ
Can I, can I, can you come here and talk and explain?
Social service. Okay, ಎರಡು ದಿವಸ ಹಿಂದೆ ಬುಧವಾರ ನಾವು ಬ- ಒಂದ್ ನಲ್ವತ್ತೈದು ಬ್ಯಾಗ್ ತಗೊಂಡ್ಬಂದು ಒನ್ಕಲ್ಸಾಪುರದಲ್ಲಿ ಪ್ರೈಮರಿ ಸ್ಕೂಲಿಗೆ ಕೊಟ್ಟಿದ್ದೇವೆ.
ಓಕೆ, ಗೊತ್ತಾಯ್ತಾ? ಅವ್ರ ಕೆಲ್ಸನೇ ಸಿ ಎಸ್ ಆರ್ ಮಾಡೋದು. ಹೋದ ವೆನೆಸ್ಡೇ ಒನ್ನ ಕಲಸಪುರ ಯಾರು ಗೊತ್ತು? ಆ ಸ್ಕೂಲ್ ನೋಡಿದ್ರ ಯಾರಾದ್ರೂ? ಆ ತುಂಬಾ ಹಾಳಾಗಿದೆ. ಅಲ್ಲಿ ಸ್ಮಾರ್ಟ್ ಕ್ಲಾಸ್, ಅಲ್ಲಿ ಮಕ್ಕಳಿಗೆ ಶೂ, ಪ್ಲೇಟ್, ಗ್ಲಾಸ್ ಮತ್ತೆ ಬ್ಯಾಗ್ ತಂದು ಕೊಟ್ಟಿದ್ದಾರೆ ಅವ್ರು. ಮೇಡಮ್
ಅವ್ರ ಮಕ್ಳು ಕೇಳಿದಕ್ಕೋಸ್ಕರ ತಗೊಂಡ್ಬಂದ್ ಕೊಟ್ಟಿದ್ದಾರೆ.
ಮಕ್ಕಳು ಕೇಳಿದ್ರು, ಮೇಡಮ್ ನಮ್ಗೆ ಬ್ಯಾಗ್ ಬೇಕು ಅಂತ ಎಲ್ಲ ಅವ್ರು ಮಾತಾಡಿದಂತೆ ತಂದು ಕೊಟ್ಟಿದ್ದಾರೆ ಅವರು.
ನಮ್ಗೆ ಆತರ ಬೇಕಂತ ಕೇಳಿದ್ರು. ನಮ್ಗೆ ಏನ್ ಮಾಡ್ಕೊಡ್, ಬರೀ ಇಪ್ಪತ್ತು ಜನ ಅಷ್ಟೇ ಇರೋದು ಅಲ್ಲಿ.
ಕಂಟಿನ್ಯೂ ಕಂಟಿನ್ಯೂ ಕಂಟಿನ್ಯೂ.
ಸ್ಮಾರ್ಟ್ ಕ್ಲಾಸ್ ಕೊಟ್ಟಿದ್ದಾರೆ.
What is it?
Next.
ಆಮೇಲೆ ಇದು what is that place Divine.
ಮಲೆ ಗುಂಜುಮಲೆ ಗುಲಗಂಜಿ ಮಲೆ ಎಪ್ಪತ್ತೇಳು ಮಲೆಯಲ್ಲಿ ತಪ್ಪದೆ ನಲಿದು ನಾಟ್ಯವಾಡುವಂತಹ ನಮ್ಮ ಅಪ್ಪಾಜಿ ಮುದ್ದು ಮಾದಪ್ಪನವರಿಗೆ ಒಂದು ಬಾರಿ ಉಗೇ ಅನ್ನಿ, ಉಗೇ ಉಗೇ, ಉಗೇ. ಮುಂಗುಂಡದ ಮಾದೇವನವರು ಮುಂದಲ ಪೂಜೆಗೆ ಬರುವಾಗ ಹಣ್ಣು ಕಾಯಿ ಸಾಮ್ರಾಣಿಯ ಗಮಲ ಮಂಜು ಗವಿದಾವೋ. ಬೆಟ್ಟದ ಮಾದೇವ ಬರುವಾಗ ಹುಟ್ಟುಗಲ್ಲು ಗುಡುಗುಟ್ಟಿದವೋ. ಹುಲಿಯ ಮೇಲೆ ಮಾದೇವ ಬರುವ ಮಾಯಾ ನೋಡಣ್ಣ, ಮುಂಗುಂಡದ ಮಾದೇಶ್ವರ್ಗೆ ಶರಣು ಶರಣಯ್ಯ, ಮಾಯಾಕಾರ ಮಾದೇಶ್ವರಗೆ ಶರಣು ಶರಣಯ್ಯ ಮಾದೇವ. ಮುಂಗುಂಡದ ಮಾದೇಶ್ವರ್ಗೆ ಶರಣು ಶರಣಯ್ಯ, ಮಾಯಾಕಾರ ಮಾದೇಶ್ವರಗೆ ಶರಣು ಶರಣ.
ಕುರುಡು ಕಂಚಣ ಕುರುಡು ಕಾಂಚನ ಕುಣಿಯುತ್ತಲಿತ್ತೋ, ಕಾಲಿಗೆ ಬಿದ್ದರ ತುಳಿಯುತ್ತಲಿತ್ತೋ. ಕುರುಡು ಕಂಚಣ ಕುರುಡು ಕಂಚಣ. ಬಾಣಂತಿ ಎಲ್ಬಾಸ ಬಾಣದ ಬಿಳ್ಪಿನ ಕಾಣದ ಕಿರುಗೆಜ್ಜೆ ಕಾಲಾಗಿತ್ತೋ ಇತ್ತೋ. ಬಾಣಂತಿ ಎಲ್ಬಾಸ ಬಾಣದ ಬಿಳ್ಪಿನ ಕಾಣದ ಕಿರುಗೆಜ್ಜೆ ಕಾಲಾಗಿತ್ತೋ. ಸಣ್ಣ ಕಂದಮ್ಮಾಳ ಕಣ್ಣಿನ ಕವಡಿಯ ತಣ್ಣನೆ ಜೋಮಾಲೆ ಕೊರಳೊಳಗಿತ್ತೋ. ಕುರುಡು ಕಂಚಣ ಏ ಕುರುಡು ಕಾಂಚನ ಕುಣಿಯುತ್ತಲಿತ್ತೋ, ಕಾಲಿಗೆ ಬಿದ್ದರ ತುಳಿಯುತ್ತಲಿತ್ತೋ. ಕುರುಡು ಕಂಚಣ ಕುರುಡು ಕಂಚಣ.
Can I continue? Can I continue?
One
ನಾನು ಒಳ್ಳೆ ರೀತಿಯಿಂದ ಅಂದ್ರೆ ಎಲ್ಲೆಲ್ಲಿ ಮುಟ್ಬೋದು ಒಳ್ಳೆ ರೀತಿಯಿಂದ ಅಂದ್ರೆ ಸ್ವಿಮ್ ಸೂಟ್ ರೂಲ್ ಅಂತ ಕರಿತೀವಿ ಇದಕ್ಕೆ. ಸ್ವಿಮ್ ಸೂಟ್ ರೂಲ್ ಅಂತ ಕರೀತಾರೆ. ಏನಿದು ಸ್ವಿಮ್ ಸೂಟ್ ರೂಲ್ ಅಂದ್ರೆ ಬೇಸಿಕ್ ಆಗಿ ಆ ಕೆಲವು ದೇಹದ ಅಂಗಾಗ ಅಂಗಾಂಗಗಳು. ಈಗ ನೀವು ಸ್ವಿಮ್ ಸೂಟ್ ಹಾಕಿದ್ರೆ ಹೇಗೆ, ಈ ಕೈ ಬಿಟ್ಟು ಈ ಮೇಲಿನ ಭಾಗ ಮತ್ತೆ ಹೊಟ್ಟೆ ಕೆಳಗಡೆ ಭಾಗ ಇದು ಕ್ಲೋಸ್ ಆಗುತ್ತಲ್ಲ ಸ್ವಿಮ್ ಸೂಟ್ ಹಾಕಿದ್ರೆ ನಾವು, ಈ ಭಾಗಗಳನ್ನ ಯಾರು ಮುಟ್ಟೋ ಹಾಗಿಲ್ಲ, ಆಯ್ತಾ? ಹ ಮುಟ್ಟೋ ಹಾಗಿಲ್ಲ, ಅದು ಯಾರೇ ಆಗಿರ್ಲಿ. ಆದ್ರೆ ನಮ್ ತಾಯಿ ಆ ತಂದೆ ಮುಟ್ಬಾರ್ದು ಹೆಣ್ಮಕ್ಳಿಗಾದ್ರೆ, ಗಂಡ್ಮಕ್ಳಿಗಾದ್ರೆ ತಂದೆ ಇದ್ ಮಾಡ್ಬೋದು, ಬಟ್ ತಾಯಿ ಬಿಟ್ಟು ಬೇರೆ ಯಾರೇ ಮುಟ್ಟಿದ್ರು ಆಯ್ತಾ, ನಿಮ್ಗೆ ಅದು ತುಂಬಾ ಕಷ್ಟ ಅನ್ಸಿದ್ರೆ ನಿಮ್ಗೆ ಅದು ಇಷ್ಟ ಆಗಲ್ಲ. ನಾನ್ ನೋಡಿ ಹೀಗ್ ಮುಟ್ಟೋದಕ್ಕೂ ಹೀಗೆಲ್ಲ ಮಾಡಿ ಮುಟ್ಟೋದಕ್ಕೂ ಹೇಗಿರುತ್ತೆ, ಬೇರೆ ಇರೋ ಜಾಗದಲ್ಲೆಲ್ಲ ಮುಟ್ಟಿ ಹೀಗೆ ಹೀಗೆಲ್ಲ ಸವರಿದ್ರೆ ಹೇಗ್ ಅನ್ಸುತ್ತೆ, ಹೇಗ್ ಅನ್ಸುತ್ತೆ? ಹಿಂಸೆ ಅನ್ಸುತ್ತಲ್ಲ. ನಿಂತ್ಕೊ ಒಂದ್ ನಿಮಿಷ.
ಜಸ್ಟ್ ಹೇಳೋದು. ಇವಾಗ ಏನ್ ನಿನ್ ಹೆಸರು ಪುಟ್ಟ? ರಕ್ಷಾ. ರಕ್ಷಾನ ಈಗ ನಾನೀಗ ಪಕ್ಕಕ್ಕೆ ಹೀಗೆ ಕರ್ಕೋತೇನೆ, ಕರ್ಕೊಂಡು ಹೀಗೆಲ್ಲ ಮುಡ್ತೇನೆ. ರಕ್ಷಾ ತಪ್ಪು ತಿಳಿಬಾರ್ದು, ಆಮೇಲೆ ನನ್ ಮೇಲೆ ಪೋಕ್ಸೋ ಕೇಸ್ ಹಾಕ್ಬಿಡ್ಬಾರ್ದು. ಹೀಗೆಲ್ಲ ಮುಟ್ಟಿದ್ರೆ ರಕ್ಷಾಗೆ ಏನಾಗ್ತಿದೆ ಮಕ ನೋಡಿ, ಯಾರಪ್ಪ ಈ ಅಮ್ಮ ಹಿಂಗೆಲ್ಲ ಮುಟ್ತಿದ್ದಾಳೆ, ಎಲ್ಲಿಂದಾನೋ ಬಂದು ಮೈ ಕೈ ಎಲ್ಲ ಸವರ್ತಿದ್ದಾಳೆ ಅಂತ ಕೋಪ ಬರುತ್ತಲ್ವಾ? ಅದೇ ಇವಾಗ ಯಾರೋ ಒಂದ್ ಸರ್ರೆ ಮುಟ್ಟಿದ್ರು, ಯಾರೋ ಬೇಡದೆ ಇರೋ ಅಪರಿಚಿತ ವ್ಯಕ್ತಿಗಳೇ ಹಾಗೆಲ್ಲ ಮುಟ್ಟಿದ್ರು ರಕ್ಷಾಗೆ. ಆಗ ರಕ್ಷಾ ಏನ್ ಮಾಡ್ತಾಳೆ? ಶಾರ್ಟ್ ಟೆಂಪರ್ಡ್ ಆದ್ರೆ ಹೊಡಿತಾಳೆ, ಕೋಪ ಬೇಗ ಮುಂಗೋಪ ಬರೋಂತ ಹೆಣ್ಮಗು ಆದ್ರೆ ಹೊಡಿತಾಳೆ. ಅಕಸ್ಮಾತ್ ನಮ್ ರಕ್ಷಾಗೆ ಧೈರ್ಯ ಇಲ್ಲ ಅಂತ ಅನ್ಕೊಳ್ಳೋಣ, ಆಗ ರಕ್ಷಾ ಏನ್ ಮಾಡ್ತಾಳೆ? ಅಳಕ್ ಸ್ಟಾರ್ಟ್ ಮಾಡ್ತಾಳೆ. ಹೆಣ್ಮಕ್ಳಿಗೆ ಅದೇ ಒಂದು ಗಂಗಾ ಭವಾನಿ ಬೇಗ ಬಂದ್ಬಿಡತ್ತಲ್ಲ. ನಲವತ್ತೈದು ಕಿಲೋಮೀಟರ್ ಇಂದ ಬಂದಿದ್ದೀನಿ. ಲೈಕ್ ನಾನಿರೋದು Dollars Colony Mathikere side, so ಅಲ್ಲಿಂದ ಬಂದಿದ್ದೀನಿ. ಸೊ ನನ್ನ ಹೆಸರು ಬಂದು ಫಸ್ಟ್ ಆಗಿ ಹೇಳ್ಬೇಕು ಅಂದ್ರೆ ಸುಮಾ ಅಂತ ನನ್ನ ಹೆಸರು. ಸೊ ನಾನು Mount Carmel P U College Vasanth Nagar ಅಲ್ಲಿ ಇರೋದು. ಆ ಕಾಲೇಜಲ್ಲಿ ರಾಜಕೀಯ ಶಾಸ್ತ್ರ ಪಾಠ ಮಾಡ್ತೀನಿ. ಸೊ ಆ ಹೇಳ್ಬೇಕು ಅಂದ್ರೆ ಫ್ರೀ ಟೈಮ್ ಇದ್ದಾಗ ನಿಮ್ಮಂತ ಪುಟ್ ಪುಟಾಣಿ ಮಕ್ಕಳ ಜೊತೆ ನಾನು ಬೆರೆಯಕ್ಕೆ ಇಷ್ಟಪಡ್ತೀನಿ. ಸೊ ಈಗಾಗ್ಲೇ ನೀವು ಬೆಳಗ್ಗೆಯಿಂದ ತುಂಬಾ ಹೊತ್ತಿಂದ ಕಾಯ್ದಿದ್ದೀರಾ, ನಿನ್ ಮುಂದೆ ಕಾಯೋದು ಬೇಡ ಅಂತ ಅನ್ಸುತ್ತೆ. ವಾಯ್ಸ್ ಕೇಳ್ಸುತ್ತಾ? ನಿಮ್ಮನ್ ನೋಡಕ್ ಓಡಿ ಬಂದಿದ್ದೀನಿ, ಸೊ ಸ್ವಲ್ಪ ಆ ಕಡೆ ಈ ಕಡೆ ಶೇಕ್ ಆಗ್ಬೋದು. ನಾನೆಲ್ಲ ತುಂಬಾ ಕಾಯಿಸ್ದೆ ಅನ್ಕೊಂಡೆ. ಓಕೆ, ಸ್ಯಾಟರ್ಡೆ ಏನಪ್ಪಾ ಮಾತಾಡಕ್ ಬಂದಿದ್ದಾರೆ, ತುಂಬಾ ಬೋರಿಂಗ್ ಇದೆ ಆ ಇಲ್ವಾ? ಓಕೆ ಫೈನ್, ಹಂಗಾದ್ರೆ ಪರವಾಗಿಲ್ಲ. ತಿಳ್ಕೊಳ್ಳೋ ಆಸಕ್ತಿ ಇದ್ರೆ ನಮ್ಗೆ ಅದಕ್ಕಿನ್ನ ಹೆಚ್ಚಾಗಿ ಇನ್ನೇನ್ ಬೇಕು? ಯಾಕಂದ್ರೆ ಸ್ಯಾಟರ್ಡೆ ಶನಿವಾರ ನಾವ್ ಮನೆಗೆ ಹೋಗ್ಬೇಕು, ಟಿವಿ ನೋಡ್ಬೇಕು, ಎಲ್ಲ ಸೀರಿಯಲ್ ನೋಡ್ಬೇಕು, ಸಿನಿಮಾ ನೋಡ್ಬೇಕು ಅಲ್ವಾ? ಸಿನಿಮಾ ನೋಡ್ತೀರಾ ಫ್ರೀ ಟೈಮ್ ಅಲ್ಲಿ ಅಂತ ಆಯ್ತು. ಆದ್ರೆ ನಾ ನೀವ್ ಸೈಲೆಂಟ್ ಆಗಿದ್ರೆ ನಾನ್ ಹೇಳೋದು ಇನ್ನ ಚೆನ್ನಾಗ್ ಕೇಳ್ಸುತ್ತೆ. ಗೊತ್ತು, ಭಾಷಣ ಕೇಳೋದು ತುಂಬಾ ಬೋರ್ ಅಂತ ನಂಗೂ ಗೊತ್ತು, ನಾನು ಅಲ್ಲಿಂದಾನೇ ಬಂದಿರೋದು, ಸ್ಟೂಡೆಂಟ್ ಲೈಫ್ ಇಂದಾನೇ ಇಲ್ಲಿಗ್ ಬಂದಿರೋದು. ಆದ್ರೆ ಸ್ವಲ್ಪ ಕಲ್ತ್ಕೊಳ್ಳೋಣ ಇವತ್ತು. ಹಾ, ಏನ್ ಕಲಿಯೋಣ? ಆ ಗುಡ್ ಟಚ್ ಬ್ಯಾಡ್ ಟಚ್ ಕೇಳಿದೀರಾ? ಕನ್ನಡದಲ್ಲಿ ಹೇಳ್ಬೇಕು ಅಂದ್ರೆ ಒಳ್ಳೆ ಸ್ಪರ್ಶ, ಕೆಟ್ಟ ಸ್ಪರ್ಶ ಅಲ್ವಾ? ಈಗ ನಾವ್ ಹೇಳಕ್ ಸ್ಟಾರ್ಟ್ ಮಾಡಿದ್ರೆ ಒಳ್ಳೆ ಸ್ಪರ್ಶ.